ನಮಸ್ಕಾರ ಕರ್ನಾಟಕ. ನೀವು ನೋಡ್ತಾ ಇರೋದು ಹೆಬ್ಬಾಳ ಫ್ಲೈಓವರ್ ಆದಮೇಲೆ ಲೆಫ್ಟಲ್ಲಿ ಕೊಡಿಗೆಹಳ್ಳಿ ಗುಂಡಾಂಜನೇಯ ದೇವಸ್ಥಾನ ಅಂತ ಇದೆ. ಸುಮಾರು 1000 ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಯಿತು ಅಂತ ಒಂದಷ್ಟು ಪುರಾವೆಗಳು ಹೇಳುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ ಯಲಹಂಕ ತಹಸೀಲ್ದಾರ್ ಅವರ ಇನ್ಚಾರ್ಜಲ್ಲಿ ಈ ಚೌಲ್ಟ್ರಿ ಇದೆ. ಓಕೆ, ಹೆಚ್ಚು ಕಡಿಮೆ ಒಂದು 2 ಎಕರೆ ಈ ಒಂದು ದೇವಸ್ಥಾನ ಇದೆ. ಇಲ್ಲಿ ಪಾರ್ಕಿಂಗ್ ಇದೆ. ಹೆಚ್ಚು ಕಮ್ಮಿ ಒಂದು 2 ಎಕರೆ ಇದು ಏರ್ಪೋರ್ಟ್ ರೋಡ್, ಮೈನ್ ರೋಡ್ ನಿಮಗೆ ಅಲ್ಲಿ ಕಾಣಿಸುತ್ತೆ. ಓಕೆ, ಹೋಗ್ತಾ ಇರೋದೇ ಏರ್ಪೋರ್ಟ್ ರೋಡು. ಅದಕ್ಕೆ ಕಾರಣ ಏನೂ ಇಲ್ಲ. ಈ ಹಿಂದ್ಗಡೆ ಇರೋ ದೇವಸ್ಥಾನದ ಒಟ್ಟು ವಿಸ್ತೀರ್ಣದ ಜಾಗ ಗುಂಡಾಂಜನೇಯ ಟೆಂಪಲ್ ಅಂತ ಹೇಳ್ತಾರೆ. ಮುಂಚೆ 1956ರಲ್ಲಿ ಬ್ಯಾಟರಾಯಂಪುರದ ಕೆಲ ದಂಪತಿಗಳು ಇದನ್ನ ಈ ದೇವಸ್ಥಾನಕ್ಕೆ 7 ಎಕರೆ ಬಿಟ್ಕೊಡ್ತಾರೆ. ತುಂಬಾ ಪುರಾತನವಾದಂತಹ ದೇವಸ್ಥಾನ ಮತ್ತೆ ಅದರ ಜಾಗ 7 ಎಕರೆ ಜಾಗವನ್ನ ಕಳೆದ 25 ವರ್ಷದಲ್ಲಿ ಇಲ್ಲಿನ ಭೂಮಾಫಿಯಾ, can believe, ಇದನ್ನು ತಿನ್ನೋರೆಲ್ಲ ಹಿಂದೂಗಳೇ, ಮುಸಲ್ಮಾನರು ಅಲ್ಲ, ಕ್ರಿಶ್ಚಿಯನ್ಸು ಅಲ್ಲ. ಇವತ್ತಿನ ಪ್ರಕಾರ ಸುಮಾರು 7.5 ಎಕರೆ ಗುಂಡಾಂಜನೇಯ ಟೆಂಪಲ್. ಪ್ರೆಸೆಂಟ್ಲಿ ಈ ಒಂದು ದೇವಸ್ಥಾನ is under ಮುಜರಾಯಿ ಇಲಾಖೆ. 7.5 ಎಕರೆ ಜಮೀನನ್ನ ಕೇವಲ ಉಳಿದಿರೋದು 1.5 ಎಕರೆ ಮಾತ್ರ, 1.5 1.75 ಎಕರೆ ಉಳಿದಿದೆ. ಮಿಕ್ಕೆಲ್ಲವನ್ನು ಮಾರಿ ತಿಂದವರು ಇಲ್ಲಿನ ರಾಜಕಾರಣಿಗಳು. ಈ ದೇವಸ್ಥಾನ ಕೊಡಿಗೆಹಳ್ಳಿ ಗೇಟ್ ಅಂತ ಹೇಳ್ತಾರೆ. ಓಕೆ, ಜಸ್ಟ್ ಒಂದು 400 ಮೀಟರ್ ದೂರದಲ್ಲಿ ನಮ್ಮ ಶಾಸಕರು, ಬ್ಯಾಟರಾಯನಪುರ ಶಾಸಕರು ಮತ್ತೆ ಆದ ಕೃಷ್ಣ ಬೈರೇಗೌಡರ ಮನೆ ಇದೆ. ಕೃಷ್ಣ ಬೈರೇಗೌಡರ ಮನೆಯಿಂದ ಕೇವಲ 300 ಮೀಟರ್ ದೂರದಲ್ಲಿರೋ ಈ ದೇವಸ್ಥಾನದ ಆಸ್ತಿಯನ್ನ ಕಬಳಿಸಿದವರು ಇಲ್ಲಿನ ರಾಜಕಾರಣಿಗಳು. ಎಷ್ಟು ಬೇಜಾರಾಗುತ್ತೆ. ಮುಸ್ಲಿಮ್ಸವರು ಬಂದಿಲ್ಲ, ಯಾವ ಕ್ರಿಶ್ಚಿಯನ್ಸವರು ಬಂದಿಲ್ಲ. ನೋಡಿ, 5 ಎಕರೆ ದೇವಸ್ಥಾನದ ಜಾಗವನ್ನ ನುಂಗಿ ನೀರು ಕುಡಿದವರು ಬೇರೆ ಯಾರೂ ಅಲ್ಲ, ಕೃಷ್ಣ ಬೈರೇಗೌಡರ ಜೊತೆನಲ್ಲಿ ಗುರುಸ್ಕೊಂಡ್ರು ಅಂತ ಮುಖಂಡರುಗಳೇ ಇದನ್ನೆಲ್ಲ ಮಾರಿ ತಿಂದಿದ್ದು. ಪ್ರೆಸೆಂಟ್ಲಿ this is under ಮುಜರಾಯಿ ಇಲಾಖೆ. ಹೈಕೋರ್ಟ್ ಡಿಸಿಷನ್ ಆಗುತ್ತೆ, ಈ ಲ್ಯಾಂಡು ಮತ್ತೆ ದೇವಸ್ಥಾನ, ಈ ಜಾಗ ಮುಜರಾಯಿ ಅವರು ಹ್ಯಾಂಡ್ಲ್ ಮಾಡಬೇಕು ಅಂತ. ನಾನು ಕಳೆದ 10 ವರ್ಷದಲ್ಲಿ ಸಾಕಷ್ಟು ಕಂಪ್ಲೇಂಟ್ನ ಕೊಟ್ಟೆ. ಸಿಂಧೂರಿ ಅನ್ನೋ IAS ಅಧಿಕಾರಿ ಸಹ ಬಂದಾಗ ಸಹ ಈ ವಿಚಾರವನ್ನು ಎತ್ಕೊಂಡು ಸಾಕಷ್ಟು ಬಾರಿ ಕಂಪ್ಲೇಂಟನ್ನು ಕೊಟ್ಟೆ. ಯಾವುದೇ ಕಾರಣಕ್ಕೂ ಇಲ್ಲಿನ ಭೂ ಮಾಫಿಯಾ ಯಾವ ಮಟ್ಟಕ್ಕೆ ಅವರು ಇನ್ಫ್ಲೂಯೆನ್ಸ್ ಅಲ್ಲಿ ಇದ್ದಾರೆ ಅಂತಂದ್ರೆ, ಈ 5 ಎಕರೆ ಬೆಲೆ ಬಾಳುವಂತ ಜಾಗದ 5 ಎಕರೆ ಈ ದೇವಸ್ಥಾನದ ಜಾಗ ಇವತ್ತಿನ ಬೆಲೆ 500 ಕೋಟಿ. 500 ಕೋಟಿ ಬೆಲೆ ಬಾಳುವಂತ ಗುಂಡಾಂಜನೇಯ ಟೆಂಪಲ್ ಜಾಗವನ್ನ ಮಾರಿ ತಿಂದವರು ಇಲ್ಲಿನ ರಾಜಕಾರಣಿಗಳು. 300 ಮೀಟರ್ ದೂರದಲ್ಲಿ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಮನೆ ಇದೆ. ಈಗ ಭೂ ಅಕ್ರಮದ ಬಗ್ಗೆ ತುಂಬಾ ನಿಯತ್ತಾಗಿ ಮಾತಾಡುವಂತಹ ಕೃಷ್ಣ ಬೈರೇಗೌಡರು ಸ್ವತಃ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಮನೆಯಿಂದ 300 ಮೀಟರ್ ದೂರದಲ್ಲಿರೋ ಈ ದೇವಸ್ಥಾನದ 5 ಎಕರೆ 500 ಕೋಟಿ ಬೆಲೆ ಬಾಳೋ ಜಾಗದ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ಬರೀ ಇದೊಂದೇ ಹಗರಣ ಅಲ್ಲ, ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸಾವಿರಾರು ಭೂ ಹಗರಣ ಇದೆ. ನೋಡಿದ್ರು ನೋಡದಿರೋ ಹಾಗೆ ಸುಮ್ಮನೆ ಇರ್ತಾರೆ. ಅದ್ಯಾಕೆ ಅಂತ ನಮಗೂ ಸಹ ಗೊತ್ತಿಲ್ಲ. ಪ್ರಶ್ನೆ ಏನಪ್ಪಾ ಅಂತ, ದೇವಸ್ಥಾನದ ಜಾಗವನ್ನು ಬಿಡದೆ ತಿನ್ನುವಂತ ಭೂ ಬಕಾಸುರರ ವಿರುದ್ಧ ಈ ಕಾಂಗ್ರೆಸ್ ಸರ್ಕಾರನೇ ಆಗಿರ್ಬೋದು, ಕೃಷ್ಣ ಬೈರೇಗೌಡನೇ ಆಗಿರ್ಬೋದು, ಇಲ್ಲಿವರೆಗೂ ಯಾವುದೇ ಕ್ರಮ ಆಗಿಲ್ಲ. ನಾವೊಬ್ಬ ಸಾಮಾನ್ಯನಾಗಿ ಎಷ್ಟು ಸಮಸ್ಯೆಗಳನ್ನು ಒಳ್ಳಿಕ್ಕಾಗತ್ತೆ? ಸೊ ನಾವೆಲ್ಲ ಹಿಂದೂ ಹಿಂದೂ ಅಂತ ಹೇಳೋ ವ್ಯಕ್ತಿಗಳಿಗೆಲ್ಲ ಕೇಳೋದೇನು ಅಂತಂದ್ರೆ, ಹಿಂದೂ ದೇವಸ್ಥಾನಗಳ ಜಾಗಗಳನ್ನ ಹಿಂದೂಗಳೇ ಮಾರಿ ತಿಂದಿದ್ದಾರೆ, ಭೂಮಾಫಿಗಳೇ ಮಾರಿ ತಿಂದಿದ್ದಾರೆ. ಫರ್ಗೆಟ್ ಅಬೌಟ್ ಏನೋ, not only temple, 1250 ಕೆರೆ ಬೆಂಗಳೂರಲ್ಲಿ ಕೆಂಪೇಗೌಡರು ಬಿಟ್ಟೋದಂಥ ಕೆರೆಗಳನ್ನ ಮಾರಿ ತಿಂದವರು ಕೂಡ ಸಾಕಷ್ಟು ಜನ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳೇ ಇದ್ದಾರೆ. ಈ ಗುಂಡಾಂಜನೇಯ ಆಂಜನೇಯ ದೇವಸ್ಥಾನದ ಜಾಗದ ಒಟ್ಟು 5 ಎಕರೆ ಮಾರಿ ತಿಂದಂಥವ್ರ ಭೂ ಹಗರಣದು ಕನಿಷ್ಠ 500 ಕೋಟಿ ಬೆಲೆ ಬಾಳುತ್ತೆ. ಪ್ರಪಂಚವನ್ನೇ ಕಾಯುವ ದೇವರಿಗೆ ತನ್ನ ಜಾಗವನ್ನೇ ಉಳಿಸಲಾಗದಂತ ಪರಿಸ್ಥಿತಿ ಈ ಭೂ ಬಕಾಸುರರು, ಭೂ ಮಾಫಿಯಾಗಳು, ಇವತ್ತಿನ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಮಾಡಿಟ್ಟಿದ್ದಾರೆ. ಈ ಜಾಗದ ಇನ್ಚಾರ್ಜ್ ಮುಜರಾಯಿ ಇಲಾಖೆ ಲೋಕಲ್ ಯಲಹಂಕ ತಹಸೀಲ್ದಾರ್ ಕೇಳಿದೆ. ತಹಸೀಲ್ದಾರ್ಗೆ ನಮ್ಗಿರೋ ಹಿಂದಿನ ತಹಸೀಲ್ದಾರ್ಗಳು ಮತ್ತೆ ಮುಜರಾಯಿ ಇಲಾಖೆ ಅಧಿಕಾರಿಗಳು ಮತ್ತೆ ಇಲ್ಲಿನ BBMP ಅವರು ಸುಮಾರು 100 ಕೋಟಿ ಲಂಚವನ್ನು ಇಸ್ಕೊಂಡು ಈ ಜಾಗನ ಮಾರಾಟ ಮಾಡದೆ ಸುಮ್ಮನೆ ಇರೋಕ್ಕೆ ಲಂಚ ತಗೊಂಡ್ರು ಅಂತ ಕೂಡ ಮಾಹಿತಿ ಇದೆ. ಮಾರಿದವರು ಯಾರೇ ಅಲ್ಲ, ಕೃಷ್ಣ ಬೈರೇಗೌಡರಿಗೆ ತುಂಬಾ ಬೇಕಾದವರು. ಓಕೆ, ಈ ಜಾಗಗಳನ್ನ ಮಾರಿ ತಿಂದಿ ಶ್ರೀಮಂತರಾಗಿ ಬದುಕಿದವರು. ಈ ರೀತಿ ಬೆಂಗಳೂರಲ್ಲಿ ಕೆರೆಗಳ ಜಾಗವನ್ನೇ ಒಂದು 70,000 ಎಕರೆ ಕೆರೆ ಜಾಗ, 1250 ಕೆರೆ ಇಂಟು 50 ಎಕರೆ ಒಂದು ಜಾಗ, ಒಂದು ಕೆರೆ ಅನ್ಕೊಂಡ್ರು ಕೂಡ 70,000 ಕೆರೆ ಜಾಗನ ತಿಂದಂತ ಭೂಬಕಾಸುರರು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಕಳೆದ 20 ವರ್ಷದ ಆಡಳಿತದಲ್ಲಿ ಸಾವಿರಾರು ಎಕರೆ ನುಂಗಿ ನೀರು ಕುಡಿದಾಕರು. ಕಣ್ಣಿದ್ದು ಕುರುಡರು ನಮ್ಮ ಕೃಷ್ಣ ಬೈರೇಗೌಡರು. ಏನ್ಯೋ ಮುಂದಿನ ಸಲ 2028ಕ್ಕೆ ಕೋಲಾರಿಂದ ಬಂದಿರೋ ಕೃಷ್ಣ ಬೈರೇಗೌಡರನ್ನ ಮತ್ತೆ ವಾಪಸ್ ಕೋಲಾರ ಕಳಿಸ್ಬೇಕು. ಈ ಭೂ ಮಾಫಿಯಾಗಳನ್ನೆಲ್ಲ ಮಟ್ಟ ಹಾಕಬೇಕು. ಸರ್ಕಾರಿ ಜಮೀನು, ಜನರ ಆಸ್ತಿಗಳನ್ನ, ದೇವಸ್ಥಾನದ ಆಸ್ತಿಗಳನ್ನ ಮತ್ತೆ ಮರು ವಶಕ್ಕೆ ಪಡಿಸ್ಕೊಳ್ಬೇಕು. ನಮ್ಮಂಥವ್ರ ಅಧಿಕಾರಕ್ಕೆ ಬರಬೇಕು. ಬಂದೇ ಬರ್ತೀವಿ, ಗೆದ್ದೇ ಗೆಲ್ತೀವಿ, ಒಂದಿನ ಗೆದ್ದೇ ಗೆಲ್ತೀವಿ. ಓಕೆ, ನೀವು ನಗೋರು ನಗ್ತಾನೆ ಇರ್ರಿ, ಗೆದ್ದೇ ಗೆಲ್ತೀವಿ ಒಂದ್ ದಿವಸ. ಆಮೇಲೆ ಈ ಅಕ್ರಮಗಳಿಗೆ ಮಟ್ಟ ಹಾಕಕ್ಕೆ ಗೆದ್ದೇ ಗೆಲ್ತೀವಿ. ಓಕೆ.
ಈ ಆಸ್ತಿಗಳೆಲ್ಲ ಸಾರ್ವಜನಿಕರ ಆಸ್ತಿ, ದೇವಸ್ಥಾನದ ಆಸ್ತಿ. ಅದೇ ಹೇಳ್ತಾರಲ್ಲ, ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತವಿಲ್ಲವೇ? ಸ್ವಂತ ತನ್ನ ಜಮೀನನ್ನು ತಿಂದಂಥ ಬಕಾಸುರರಿಗೆ ಭಗವಂತ ಏನಾದರೂ ಆಶ್ರಯ ಕೊಟ್ಟು ನಿಂತಿದ್ದಾನ? ಇಷ್ಟೆಲ್ಲ ದರೋಡೆ ಮಾಡಿದ್ರು ಅವ್ರಿಗೆಲ್ಲ ಏನೂ ಆಗಲೇ ಇಲ್ಲ, ಚೆನ್ನಾಗೇ ಇದ್ದಾರೆ, ಇಂಪೋರ್ಟೆಡ್ ಕಾರಲ್ಲಿ ಓಡಾಡ್ತಾರೆ. 5 ಎಕರೆ ಮುಜರಾಯಿ ಇಲಾಖೆ ಜಾಗವನ್ನು ಇಲ್ಲಿರುವ ಕೃಷ್ಣ ಬೈರೇಗೌಡರ ಅನುಯಾಯಿಗಳು ತಿಂದಾಕಿದ್ದಾರೆ. ಕೃಷ್ಣ ಬೈರೇಗೌಡರಿಗೆ ಗೊತ್ತಿದ್ದು ಸುಮ್ಮನೆ ಇದ್ದಾರೋ ಅಥವಾ ಗೊತ್ತಿಲ್ಲದ್ರೂ ನಮಗೆ ಯಾಕಪ್ಪ ಅಂತಾರೋ. ಇಂಥ ಮೌನವಾಗಿರುವಂಥ ಶಾಸಕರೇ ಆಗಿರ್ಬೋದು, ಮಂತ್ರಿಗಳೇ ಆಗಿರ್ಬೋದು, ಕಂದಾಯ ಮಂತ್ರಿಗಳೇ ಆಗಿರ್ಬೋದು, ಕರ್ನಾಟಕಕ್ಕೆ ಬ್ಯಾಟ್ರಾಂಪುರಕ್ಕಂತೂ ಬೇಡೇ ಬೇಡ. ವಾಪಸ್ಸು ಕೃಷ್ಣ ಬೈರೇಗೌಡರಿಗೆ ವಾಪಸ್ಸು ಕೋಲಾರಕ್ಕೆ ಕಳಿಸ್ತೀವಿ, ಅಲ್ಲೇ ಹೋಗಿ ಇದ್ದು ಬಿಡಲಿ. ಬಟ್ ಇಂಥ ಸಾವಿರಾರು ಎಕರೆ ಸರ್ಕಾರಿ ಭೂಮಿಗಳನ್ನು ಉಳಿಸುವಂಥ ಕಾರ್ಯವನ್ನು ನಮ್ಮಂಥವ್ರು ಅಧಿಕಾರಕ್ಕೆ ಬಂದರೆ ಖಂಡಿತ ಮಾಡೇ ಮಾಡ್ತೀವಿ. Love you Karnataka, love you Bengaluru. Jai Kempegowda. 1000 ವರ್ಷ ಹಳೆಯ ಗುಂಡಾಂಜನೇಯ ಟೆಂಪಲ್. ಧನ್ಯವಾದಗಳು.